ಮಗ ನಡ್ನೆ ಹೋಗ್ಬಿಟ್ಟು ವಿಗ್ ಹಾಕಿಸ್ಕೊ ಬರೋದ. ಅವ ಸುಮ್ಮನಿರು, ಏನಾಗ ಆತರ ಮಾಡಿ ನೀನು ಗಾಯ ಪಾಯ ತಿರ್ಗಾ ಹೆಚ್ಕೊಂಡ್ರೆ ಏನೋ ಮಾಡಿ ಯಾಕ ಕೀತ್ಕೊಂಡಂಗೆವೆ ಸುಮ್ಕಿರು ನೋಡಕ್ಕಾಯ್ತದೆ. ಅಯ್ಯೋ ನಡ್ನೇನೆ ಬೀದಿಗೆ ಹೋಗಕ್ಕಾಯ್ತಲ್ಲ ನನಗೆ ಬೇರೆಯ ನಾಚ್ಕಾಯ್ತಾ ಕುಂತ ನನಗೆ ಬೀದಿಗೆ ಮಕ ತೋರಕ್ಕೆ. ನಡಿ ನಡಿ ಮೊದ್ಲು ಹೋಗಿ ಹಾಸ್ಪಿಟ್ಲ್ಗೆ ಓಟ್ ಬರದ, ಗಾಯ ಎಲ್ಲ ವಾಸಿ ಆಗ್ಬಿಡ್ಲಿ ಸುಮ್ಕಿರು. ಕಾಳಿ ಕಾಳಿ ಯಾರಿದು ಬನ್ನಿ ಒಳಗೆ. ಏನ್ ಮಾಡ್ತಾ ಇದ್ದೀರಿ? ಓಜಿ ಕೂತ್ಕೊಳ್ಳಿ. ಕಾಳಿ ಯಾಕೆ ಮಾತಾಡಕ್ಕೆ ಇಷ್ಟ ಇಲ್ವಾ? ಏನ್ ಮಾತಾಡನೆ ಏನ್ ಮಾತಾಡನವ? ಸರಿಯಾಗಿ ಮಾಡ್ದಲ್ಲ ಇನ್ಯಾಕೆ ಮಾತಾಡನೆ? ನನಗೆ ನಿಜವಾಗ್ಲೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನೀನು ಮಾಡಿದ ಕೆಲಸಕ್ಕೆ. ಎಲ್ಲವ ಬೀದಿಲೆಲ್ಲ ಓಡಾಡ್ಕೊಂಡು ಅಲ್ಲಿಗೆ ಹೋಗೋದು ಇಲ್ಲಿ ಹೋಗೋದು ಮಾಡ್ಕೊಂಡು ಆಮೇಲೆ ನನ್ನ ವಾರ್ಗಿತಿ ಮಗಳು ಮಗಳು ಮದುವೆಗೆ ಹೋಗ್ದಂಗೆ ಮಾಡ್ಬಿಟ್ಟಲ್ಲ ನೀನು. ನಾನು ಏನು ಮಾಡಿದೆ ನಿನ್ಗೆ ಅನ್ಯಾಯವ? ಯಾಕೆ ಹಿಂಗೆ ತಲೆ ಕಿತ್ತಾಕ್ಬಿಟ್ಟೆ ನೀನು? ಅಯ್ಯೋ ಕಾಳಿ ಬೇಜಾರು ಮಾಡ್ಕೊಬೇಡ ಕಣ್ ಕಾಳಿ, ಬೇಜಾರು ಮಾಡ್ಕೊಬೇಡ ಸುಮ್ಕಿರು. ನೋಡು ನಾನೇನು ಬೇಕು ಅಂತ ಮಾಡಿದ್ನಾ? ಹಿಡ್ಕೊಂಡೆ ನನ್ನ ತಲೆ ಮುಂದೆ ನೀನೇ ತಾನೇ ಕಿತ್ಕೊಂಡು ಜಗ್ಗಿಸಿ ಕಿತ್ಬಿಟ್ಟೆ, ಅದಕ್ಕೆ ಕಿತ್ತೋಗ್ಬಿಡ್ತು. ಬೇಜಾರು ಮಾಡ್ಕೊಬೇಡ ಸುಮ್ಕಿರು. ನನಗಂತೂ ಹೊಸಿ ಬೇಜಾರು ಹಾಕಿಲ್ಲ ಕಣ್ ಕಾಳಿ ನಿಜವಾಗ್ಲೂ. ಹ್ಞೂ ಅದಕ್ಕೆ ಮಾತಾಡ್ಸ್ಕೊ ಹೋಗೋದಂತ ಬಂದೆ. ಹ್ಞೂ ಚೆನ್ನಾಗಿದೆಯಾ? ಅಯ್ಯೋ ಏನು ಚಂದ ಈ ಥರ ಮಾಡಿದ್ಯಲ್ಲ ನೀನು, ಎಲ್ಲನೂ ಬುಂಡೆ ಮಾಡ್ಕೊಂಡ್ಸಿದೆಯಲ್ಲ, ಇನ್ನೇನು ಚಂದಾಗಿರ್ಬೇಕು, ಇನ್ನೇನು ಚಂದ ಬೇರೆ. ಬೇಜಾರು ಮಾಡ್ಕೊಬೇಡ ಸುಮ್ಕಿರ್ ಕಾಳಿ. ಏನು ಮಾಡಿಯವ ನಾನು ಬೇಕು ಅಂತ ಮಾಡಿದ್ನ? ನೀನೇ ತಾನೇ ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬಂದಿದ್ದು. ಐಕೊಲ್ದೊಂದು ಸುದ್ದಿ ಅನ್ಕೊಂಡು ಅದನ್ನ ಬೇರೆ ನ್ಯಾಯ ಕೊಟ್ಟು ಹಂಗೆ ಎಲ್ಲ ಮಾಡ್ಬಿಟ್ಟಲ್ಲ. ಅವ್ರು ರಾಜ್ಯಕ್ಕೆ ತಾನೇ ಬಂದಿದ್ದು, ಏನು ಸದಾ ಕಾಲು ಇಲ್ಲೇ ಇರ್ತಿದ್ವಾ? ಹ್ಞೂ ಬೇಜಾರು ಮಾಡ್ಕೊಬೇಡ, ಸಿಕ್ಕಿಲ್ಲ ಸುಮ್ಮನಿರು. ಕೂದಲು ಹುಡ್ತದೆ ಅಂತ ಹೇಳಿದಾರ. ಹ್ಞೂ ಹೇಳೋರಕ್ಕ ಸುಮ್ಕಿರಿ, ಏನಿಲ್ಲ ಕತ್ತೆ ಸಿಕ್ಕಿಲ್ಲ ಸುಮ್ಕಿರಿ. ನೀವೇನು ಮಾಡಿರಿ? ನೀವೇನು ಬೇಕು ಅಂತ ಮಾಡಿದ್ರ? ಅದಕ್ಕೆ ಬೇಜಾರಾಯ್ತು ನನಗೆ. ಅವತ್ತು ಹಂಗೂ ಚೆನ್ನಾಗಿ ಕೊಟ್ಟಂಗೆ ಅಂದೆ. ಅಯ್ಯೋ ನಾನು ಹಿಂಗೆ ಬೇಕು ಅಂತ ಮಾಡಿಲ್ಲ ಕನಕ, ಹಿಂಗೆ ಮಾಡ್ಬಿಟ್ಟೆ. ಕಾಳಕ್ಕದು ಎಷ್ಟು ಬೇಜಾರು ಮಾಡ್ಕೊಂಡ್ಲ ಏನು ಅಂತ. ಅಯ್ಯೋ ನೀನು ಬೇಜಾರು ಮಾಡ್ಕೊಬಿಟ್ರೆ ನೀನು ಹಂಗೆ ಅಂದಕ್ಷಣ ನನ್ ಓದ್ ಕೂದಲು ಬಂದದ, ಓದ್ ಕೂದಲು ಬಂದದ ಹೇಳು. ನಿಜಕ್ಕೂ ಭಾಳ ನೀನು ಅನ್ಯಾಯ ಮಾಡ್ಬಿಟ್ಟೆ ನನಗೆ. ಹೋಗು ಪರವಾಗಿಲ್ಲ, ನಾನು ಹಂಗುವೆ ಕಂಪ್ಲೇಂಟ್ ಕೊಡೋದ ಅನ್ಕೊಂಡು ನಾನು ನಮ್ಮ ಮೀನಾಕ್ಷಿ ಎಲ್ಲ ಹೋಗಿದ್ದೋ ಈಗ ಅಂಟೋಗ್ಬಿಟ್ಟು ಹೊಟ್ಟೆ ಉರ್ಕೊಂಡು ಬಂದ್ಬಿಟ್ಟು ಅತ್ತಾಗೆ. ನಿನ್ ಗಂಡಂಗೆ ಬೇರೆ ವಯಸ್ಸಾಗದೆ ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ನೀನು ಜೈಲ್ಗೆ ಹೋಗಿ ಕೂತ್ಕೊಂಡ್ರೆ ಯಾರು ನೋಡಾರ ಒಯ್ಯಿನ ಅಂದ್ಬಿಟ್ಟು ಅದಕ್ಕೆ ಸುಮ್ಮನಾಗಿದ್ದು ನಾನು. ಇಲ್ಲ ಕಂಪ್ಲೇಂಟ್ ಕೊಡೋನು. ಅಯ್ಯೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಯಾಕೆ ಸುಮ್ಕಿರ್ಕಾಳಿ, ಇನ್ನೇನು ಮಾಡಿ? ಏನು ಹೋಗು, ಕೆಟ್ಟ ಕಾಲ ಕೆಟ್ಟಗಳಿಗೆ ಇತ್ತು ಕಳ್ದೋಯ್ತು, ಇನ್ಮೇಲೆ ಚೆನ್ನಾಗಿರಕ್ಕಾಯ್ತದೆ ಬಿಡು. ಸರಿ ಆಯಿತು ಬಿಡು. ಏನು ಬೇಕಾರೆ ನೀನು ಹಾಸ್ಪಿಟ್ಲಿಗೆ ಹೋಯ್ತಿಯಲ್ಲ, ಬಿರ್ಬಿರ್ನಿ ಎಣ್ಣೆ ಕೂದಲು ಬೆಳೆಯಕ್ಕೆ ಬೇಕಾರೆ ಎಣ್ಣೆಗಿಣ್ಣೆ ತಗೊಳ್ಳುವೆ, ಒಂದು ಐದು ಸಾವಿರ ರೂಪಾಯಿ ದುಡ್ಡ ಕೊಡ್ತೀನಿ ಬಿಡು. ಅಯ್ಯೋ ಕೊಡಕ್ಕೆ ಮತ್ತೆ ಎಣ್ಣೆ ತಕೊಂಡ್ ಹಾಕತ್ತೀನಿ, ಬರ್ನು ಬರಂತದ. ಹ್ಞೂ ಕೊಟ್ಟನು ಸುಮ್ಕಿರು, ಕೊಟ್ಟನು, ನೀನು ಬೇಜಾರು ಮಾಡ್ಕೊಬೇಡ. ಅಯ್ಯೋ ನನಗೆ ಒಂಥರ ಹೊಟ್ಟೆ ಉರ್ದೋಯ್ತು. ಅಯ್ಯೋ ಹಿಂಗೆ ಮಾಡ್ಬಿಟ್ಟು ನಾನು ನಾನು ಅಂದ್ಬಿಟ್ಟು ಒಸಿ ಹೊಟ್ಟೆ ಉರಿನಿಲ್ಲ ಕಣ್ಮಗ, ಮೌನ್ಗೆ ಹಿಂಗೆ ಮಾಡ್ದಲ್ಲ ಅಂದ್ಬಿಟ್ಟು ಮೀನಾಕ್ಷಿ ನಿಜವಾಗ್ಲೂ ಅವತ್ತು ನಿದ್ದೆನೆ ಮಾಡಿಲ್ಲ ನಾನು, ಬೇಜಾರಾಗ್ಬಿಟ್ಟು ನನಗೆ. ಅಯ್ಯೋ ಸಿಕ್ಕಿಲ್ಲ ಬಿಡಿ, ಏನು ಬೇಕು ಅಂತ ಮಾಡಿದ್ದೀರಾ? ಇನ್ನೊಂದ್ಸತಿ ಜಗಳಾಡ್ಬೇಡಿ, ಅಕ್ಕಪಕ್ಕದಲ್ಲಿರೋರು ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿರ್ಬೇಕು, ಜಗಳಾಡ್ಕೊಂಡು ನಿಂತ್ಕೊಂಡ್ರೆ ಚಂದ್ವಾ. ಅಯ್ಯೋ ಅದೇ ಕಣವ ನಾನುವೇ ಅದನ್ನೇ ಹೇಳೋದು, ಇವಳೆ ತಾನೇ ಸಣ್ಣ ಪುಟ್ಟದಕ್ಕೆಲ್ಲ ನಿಂತ್ಕೊಳ್ಳೋದು. ನಾನೇನು ಜಗಳಾಡನವ ಹೇಳು ನೀನೇ. ಇರಿ ಕಾಪಿ ಕಾಯಿಸ್ಕೊ ಬರ್ತೀನಿ. ಏ ಬಾ ಬೇಡ, ಈಗ ಮಡ್ಗಿವ್ನಿ ಬರ್ತೀನಿ, ಬಿಟ್ಕೊ ಬರ್ತೀನಿ ತಡಿ. ಬೇಜಾರು ಮಾಡ್ಕೊಬೇಡ ಕಣ್ಕಾಳಿ. ಅಯ್ಯೋ ಬಿಡಕ್ಕ, ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ ಅಂದಲ್ಲ, ಪರವಾಗಿಲ್ಲ ಏನಂತೆ. ಐದು ಸಾವಿರ ರೂಪಾಯಿ ದುಡ್ಡು ಕೊಡಕ್ಕಿಲ್ಲ ನೀನು, ಸಾಕು ಬಿಡು, ಎಣ್ಣೆಗಿನ ತಗೊಂಡು ಹಾಕ್ತೀನಿ, ಬರ್ನು ಬರ್ತದಂತೆ. ತಗೊಳ್ಳಿ ಅಜ್ಜಿ. ಹಾಂ ಚೆನ್ನಾಗಿ ಮಾಡಿದೀಯ ಕಾಪಿಯಾ, ಚಂದಗನ ಮಾಡಿದ್ದಿ.
ಸೂಪರ್ ಆಗದೆ ಕಣವ, ಚೆನ್ನಾಗಿದ್ದದ. ಅಯ್ಯೋ ನನ್ನ ಮಗಳು ಎಷ್ಟು ಚೆನ್ನಾಗಿ ಮಾಡ್ತಾಳೆ ಗೊತ್ತಾ ಕಾಪಿಯ. ಹ್ಞೂ ಕುಡಿಯಕ ನೀನೇನು ಬೇಜಾರು ಮಾಡ್ಕೋಬೇಡ ಕಾಳಿ, ಸರಿಯಾ? ಕೊಡ್ತೀನಿ ದುಡ್ಡ, ರಾಮಣ್ಣಂಗೆ ಮಾತ್ರ ಹೇಳ್ಬೇಡ ದುಡ್ಡು ಕೊಟ್ಟಿರೋ ವಿಷಯವ, ಸರಿಯಾ? ಗಿಂಜಾಡ್ತಾನೆ, ನಾನು ಕೊಡ್ತೀನಿ ಸುಮ್ಕಿರು. ನನಗೆ ಯಾವತ್ತಿಂದನೂ ಬರೋದ ಅನ್ಕಣ್ಣ, ಇವಳು ಕೆಂಪಿ ಇಲ್ಲೇ ಇದ್ಲಲ್ಲ, ಇನ್ನು ಹಿಂಗೆ ಹೋಯ್ತಾಳೆ ಗೀತಾಳೆ ಅಂತ ಏನಾರು ಹೇಳ್ಗಿಳ ಅಪ್ಪನಿಗೆ ಅಂದ್ಬಿಟ್ಟು ಹಂಗೆ ಬಂದೆ, ಸಿಕ್ಕಿಲ್ಲ ನಿಮ್ಮ ರಾಮಣ್ಣಂಗೆ ಹಂಗೆ ಅನ್ಗಿನ್ಬಿಟ್ಟು ನೀನು ಕಾಸು ಕೇಸ್ ಕೊಡ್ತು ಹಂಗೆ ಹಿಂಗೆ ಅಂತ ಯಾವ ಸುದ್ದಿನೂ ಬೇಡ, ನಾನು ಇಲ್ಲಿ ಬಂದಿರೋ ಸುದ್ದಿನೂ ಹೇಳ್ಬೇಡ ನೀನು, ಸರಿಯಾ? ಅಯ್ಯೋ ಆಯ್ತು ಬಿಡಕ್ಕ, ಯಾಕೆ ಹೇಳಕ್ ಹೋದನು? ಕುಡಿ ಕುಡಿ ಕಾಪಿಯ, ಹ್ಞೂ ಕುಡಿ. ನಾನು ಹೇಳಕ್ ಹೋಯ್ಕಿಲ್ಲ, ನಮಗೇನು ಹೆಂಗೋ ಸದ್ಯಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟರೆ ಎಣ್ಣೆ ಗಿಣ್ಣೆ ತಗೊಂಡು ಹಾಕೊಂಡು ಬಿರ್ನಕ್ಕೆ ಕೂದಲು ಬರ್ಸ್ಕೊತೀನಿ ಅಂತ ಅಷ್ಟೇ, ಇನ್ನೇನು ಇಲ್ಲ. ಹೇಳಿ ನಾನು ನಾನೇ ಕೊಡ್ತೀನಿ ಅಂದ್ಬಿಟ್ಟು ಕೊಡ್ತೀನಿ ಸುಮ್ಕಿರು, ಕೊಡ್ತೀನಿ, ನೀನು ತಲೆಗೆಸ್ಕೊಬೇಡ ಸುಮ್ಕಿರು. ಊಟ ಮಾಡಕ ಒಂಚೂರ ಮಾಡು, ತಿಳಿ ಸಾರು ಮಾಡಿ ಅನ್ನ ಮಾಡಿದ್ಲು, ಏನು ಬೇಡ ಸುಮ್ಕಿರವ. ನಾನುವೇ ಬಿರಿಯಾನಿ ಮಾಡಿದ್ದೆ. ಬಿರಿಯಾನಿಯೇ ಪರ್ವ ಇಲ್ವಲ್ಲ, ಯಾಕೆ? ಮಹಾದೇವ ಬಂದಿದ್ದ ಕೆಂಪಿ ಕರ್ಕೊಂಡು ಹೋಗಕ್ಕೆ, ಅದಕ್ಕೆ ಬಿರಿಯಾನಿ ಮಾಡಿಕೊಟ್ಟೆ, ತಿಂದೆ ಅಂದ್ಬಿಟ್ಟು. ಏನು ಅದೇ ಕೋಳಿ ಸಾರು ಅದೇ ಗೊಜ್ಜು, ಏನು ಅದನ್ನೇ ಏನು ಮಾಡಿ ಮಾಡಿ ಸಾಕಾಯ್ತಿತ್ತು. ಅದಕ್ಕೆ ತಡೀಲಿ ಒಂಚೂರ ಮಾಡ್ಕೊಡೋದ ಬಿರಿಯಾನಿ ಅಂದ್ಬಿಟ್ಟು ಮಾಡಿ ಅಲ್ಲಿ ಇತ್ತೆ ಇಟ್ಬಿಟ್ಟು ಅಲ್ವೇ ಕೊಟ್ಟು ಕಳಿಸ್ದೆ ತುಂಬಿ. ಇದ್ದದ ಇದಕ್ಕ ಬಿರಿಯಾನಿ? ಅಯ್ಯೋ ಒಂದೇ ಒಂದು ಇಷ್ಟದೇ ಅಷ್ಟೇ. ನಾನೇ ನಾನು ಕೊಟ್ಬಿಟ್ಟೆ ನುಣ್ಗೆ, ನಾನು ಉಣ್ಣದ ಒಂದಿಷ್ಟು ಮಡಿಕಂದೆ. ಯಾಕೆ ಉಂಡಿಯೇ? ಅಪ್ಪರ ದಿವಸ ಆಗೋಯ್ತು ಕನಕ ಬಿರಿಯಾನಿ ತಿಂದು ಇಕ್ಕ ಬರೋಗು. ಅವ ಯಾಕೆ ನಾನೇ ಮಾಡಿತಿಲ್ವಾ? ಸುಕ್ಕದ ಕಣೆ ಕೇ ತರ್ಲಿ ಜಯಕ, ನಿಂಗೆ ಹೊಟ್ಟೆ ಹೊರ್ತದ. ನೀನು ಸರಿ ಕಲೆ, ಅವ ಅಕ್ಕನ ಕೈ ರುಚಿ ನೋಡಿ ಭಾಳ ದಿವಸ ಆಗದೆ ಸುಮ್ಕಿರು. ಸರಿ ಆಯ್ತು ತಕ ಬರ್ತೀವಿ ಇರವ. ಪ್ಲೇಟ್ ಹಾಕಿ ಮಡಗಿವಿ ಮುಚ್ಚಿ ಅರ್ಧ ತಕ ಬರ್ತೀವಿ. ತರೋಗು ತರೋಗಾಕ ತರೋಗು, ನಾವೇ ನಂಗೆ ಉಣ್ಣತ್ತಿನ ಸಂಕೋಚ ಪಟ್ಕೊಳಕಿರ ಹೋಗಿ ತಕ ಬರೋಗಕ್ಕ, ಊಟ ಮಾಡ್ತೀನಂತ ಅಪ್ಪರ ದಿವಸ ಆಗದ ಕೈ ರುಚಿ ನೋಡಿ. ಸರಿ ಕನಕ ಆಯ್ತು ತರ್ತೀನಿ. ನಿಂಗೆ ಬರ ಬಂದಿದ್ದು, ನಿಂಗೆ ಎಷ್ಟು ಬರ ಬಂದಿದ್ದು, ಎಷ್ಟು ವರ್ಷ ಆಯ್ತು ಉಂಡಿ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಅಲ್ಲ ಬಾಯ್ ಬಿಟ್ಟು ಕೇಳ್ಬಿಟ್ಟಿಸ್ಕೊಂಡರವ ಅವ್ರು ಏನು ಅನ್ಕೊಳಕಿಲ್ವೋ ಇದಕ್ಕವ? ಏನು ಅನ್ಕೊಂಡಾರ ಸುಮ್ ಕುತ್ಕೋ, ಏನು ಅನ್ಕೊಂಡಾರ್ನಿ ನೀನು ಸರಿ ಬಿಡು. ಓ ಏನಂತೆ ತಂದ್ಕೊಳ್ಳಿ ಸುಮ್ಕಿರು, ಅವಳೆ ತಾನೇ ಬಿರಿಯಾನಿ ಮಾಡೀನಿ ಅಂದಿದ್ದು. ಬಿರಿಯಾನಿ ಮಾಡೀನಿ ಅಂತೂ ಬೇಕಂತ ನೀನು ಏನು ಒಳ್ಳೆ ಹೆಂದ್ಲು ಪುರ್ಕೆ ನಿಂತ್ಕೊಬಿಡ್ತೀಯಲ್ಲ ನೀನು, ನಿನ್ಗೆ ಮಾನ ಮರ್ವದಿಲ್ಲ, ನಿನ್ನಿಂದ ನಾವು ತಲೆ ತೆಗಿಸ್ಬೇಕು ನಾವು. ಒಳ್ಳೆ ಸರಿಯಾಗಿ ಚೆನ್ನಾಗಿ ಆಡ್ತೀಯ ಬಿಡವ ನೀನು, ಥೂ ನಾಚಿಕೆ ಮಾನ ಮರ್ವದೇನೋ ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು, ಒಂಚೂರು ಇಲ್ಲ ಕಣ ನಿನಗೆ. ಏಯ್ ಹೋಗ ಬಾಬಾ, ಯಾರೋ ಅನ್ಗಿದ್ದಾರ ನಿನಗೆ. ಈ ಊಡ ಹಬ್ಳು ಕಣವತ್ತಾಗೆ ಸುಮ್ ಕುತ್ಕೋ. ಈಗ ಏನಾದ್ರು ನಾನು ಏನಾರ ಅನ್ನ ಕೇಳೋದ್ನ ಆಡೋದ್ನ ಬಾಯ್ಬಿಟ್ಟು ಕೇಳೋದ್ನ ನಾನು? ಸರಿ ಕಣ್ಮಗ, ನೀನು ಒಳ್ಳೆ ಚೆನ್ನಾಗಿ ಆಡ್ತಿದ್ದೀನಿ ನೀನು, ಅವ್ರಾಗ ಅವ್ರು ಕೊಡ್ತೀನಿ ಅಂದ್ರೆ ನಾನೇ ಬೇಡ ನಾನೇ, ನೀನು ಸರಿಯಾಗಿ ಆಡ್ತಿದ್ದಿ ಬಿಡು. ನಿನಗಂತೂ ಸರಿಯಾಗದೆ ಕಣ ಈ ಆಟಗಳೆಲ್ಲವ. ಅಲ್ಲ ಅವು ನಿಂಗೇನು ಬುದ್ಧಿಲ್ಲ, ಈಗ ಒಂದು ವಾರದಲ್ಲಿ ತಲೆ ಮುಂದೆ ಇಟ್ಕೊಂಡು ಜಗಳಾಡಿದಿರಿ, ಯಾರೇ ಚೆನ್ನಾಗಿ ಬಿಟ್ರಲ್ಲ ನೀವು. ಆಯ್ತು ಸುಮ್ ಕುತ್ಕಣಿ, ಅಕ್ಕಪಕ್ಕದಲ್ಲಿ ನಾನು ಇಷ್ಟೂರ ಮಾಡ್ಕೊಬಾರ್ದು ಮಾಡ್ಕೊಬಾರ್ದು ಅಂತ ಹೇಳ್ತೀಯ, ತಿರ್ಗಾ ಹಿಂಗಂತಿದೆಯಲ್ಲ ನೀನು. ಹ್ಞೂ ನಿಂಗೊಂಚೂರು ತಗೊಬರ್ಬೇಕಾರೆ ಇಷ್ಟೇ ಕಣ ಇದ್ದಿದ್ದು. ಮಾದೇವ ಬಂದಿದ್ದಾರೆ ನಾನು ಕೊಟ್ಟು ಕಳ್ಸ್ಬಿಟ್ಟೆ. ಅಯ್ಯೋ ಬೇಡ ಕಣಜ್ಜಿ, ನನಗೆ ನಂಗೆ ಬೇಡ, ಊಟ ಮಾಡಿ ನಾನು. ಅಯ್ಯೋ ಅವ್ಳು ತಿನ್ನಕ್ಕಿಲಕ ಸುಮ್ಕಿರಕ, ಅವಳು ತಿನ್ನಕ್ಕಿಲಕ ಸುಮ್ಕಿರು, ನಾನೇ ತಿಂತೀನಿ. ಓಹ್ ಏನು ಆಹಾ ಏನು ಘಮ ಘಮ ಘಮನ ಮಾಡಿದ್ಯಲ್ಲ, ಒಳ್ಳೆ ಚಂದ ಮಾಡಿದ್ದಿ. ತಿನ್ನು ತಿನ್ನು ತಿನ್ಕಳಿ, ಹ್ಞೂ ತಿನ್ನು ಹೊಟ್ಟೆ ತುಂಬವ. ಅಯ್ಯೋ ಈ ನಿನ್ನ ಮೊದಲೇ ನಾನು ನಿನ್ನ ಕೇ ಕೇಳ್ತೀಯ ಬಾಯ್ಬಿಟ್ಟಿ ಅಂತಿದ್ರೆ ನಾನು ಹೆಚ್ಚಾಗೆ ಮಾಡೋಣ ನಾನು. ಏನು ಮಾಡಿ ಒಸಿನೇ ಮಾಡಿದೆ ನಾನು. ಊಟ ಮಾಡು ಬೇಕಾದ್ರೆ ನನ್ನ ಸೇರ ಮಾಡ್ದಾಗ ಕೊಟ್ಟನಂತೆ. ಅಯ್ಯೋ ಕೊಡು ಏನೇನಾರು ಮಾಡ್ದಾಗ ನನಗೂ ಉಣ್ಣ ಚಂದ ಕತೆ. ಅಯ್ಯಾಗ ಎಲ್ಲ ನಿಮ್ಮ ಮನೆ ಸಾರೇ ಅಲ್ವಾ, ಏನೋ ಅಡುಗೆನೇ ಮಾಡ್ತಿದ್ದಿಲ್ಲ ಆಗ, ಅಕ್ಕಿ ಹಾಕೊಂಡು ಅಕ್ಕಿ ಹಾಕೊಂಡು ನಿಮ್ಮ ಮನೆಗೆ ಸಾರು ಬತ್ತಿತ್ತಿಲ್ಲ ನಾನು. ಪಾಪ ನೀನು ಒಂದು ದಿವಸ ಇಲ್ಲ ಅಂತಿದ್ದಿಲ್ಲ ಮಾತ್ರ ಕೊಡುವೆ ನೀನು. ಅಯ್ಯೋ ಅದೆಲ್ಲ ಯಾಕೆ ಊಟ ಮಾಡು ಕಾಳಿ, ಊಟ ಮಾಡಿ ನೀನು ಹೊಟ್ಟೆ ತುಂಬ. ಮಾಡ್ತೀನಿ ಮಾಡ್ತೀನಿ, ಕೈಲಿ ಬಿರಿಯಾನಿ ಮಾಡ್ಕೊಂಡು ತಿಂದಾನೆ ಇದ್ದಾನೆ, ಚಂದಗನ ಮಾಡಿದ್ದಿ ಮಾತ್ರ.
ರುಚ್ಕಟ್ಟಾಗಿ ಮಾಡಿದ್ದಿ ಕನಕ ಮಾತ್ರ ಚೆನ್ನಾಗಿರೋದ ಕಾಳಿ ಕನಕ, ಭಾಳ ಚಂದನ ಮಾಡಿದ್ದಿ ಮಗ. ಮೀನಾಕ್ಷಿ, ಅವ್ನ್ ಲೋಟ ನೀರು ತಗ ಬಾ. ಹ್ಞೂ ಹ್ಞೂ ತತ್ತೀನಿ ತತ್ತೀನಿ. ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಏ ನೀವು ಅಮ್ಮನಿಗೇನು ಮಾನ ಮರುವುದಿಲ್ವಾ ಅಂತ ನೋಡ್ತಾ ಇದ್ದೀರಾ? ನನ್ಗೆ ಗೊತ್ತು ನೀವೆಲ್ಲ ಬೈಕತ್ತಾ ಇದ್ದೀರಿ ಅಂತ. ನಿನ್ನ ಜಯಜಿಗೇನು ಬುದ್ಧಿ ಇಲ್ವಾ, ಅವಳ ಮನೆಗೆ ಯಾಕೆ ಹೋಗಿದ್ದದು ಹಂಗೆ ಹಿಂಗೆ ಅಂತ ಬೈಕತ್ತಿದ್ದೀರಿ ಅಲ್ವಾ? ಅಯ್ಯೋ ಏನು ಮಾಡೋದು, ನನಗೆ ಅವತ್ತು ತಲೆ ಮುಂದೆ ಹಿಡ್ಕೊಂಡು ತಲೆ ಕಿತ್ತಾಕ್ಬಿಟ್ನಲ್ಲ, ಹೊಟ್ಟೆ ಉರ್ದೋಯ್ತು ನನಗೆ. ತೂ ಹಾಳಾದ ಮುಂದೆ ನಾನು ಯಾಕಂಗೆ ಮಾಡಿದೆ ಯಾಕಂಗೆ ಮಾಡಿದೆ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಸೋರ್ಗು ಹೋಗ್ಬಿಟ್ಟೆ ಕಣ್ರಪ್ಪ. ಇನ್ನು ಬರೋದ ಬಂದು ಮಾತಾಡ್ಸ್ಕೊ ಹೋಗೋದ ಅಂದರೆ ಇವಳು ಬೇರೆ ಇಲ್ಲೇ ಇದ್ಲಲ್ಲ ಕೆಂಪಿ, ಇನ್ನು ಬೈತಾಳ ಅವಳು, ಅವೆಲ್ಲ ಹಿಡಿಯಕ್ಕಿಲ್ಲ ಅವಳಿಗೆ. ಯಾಕೆ ಕುಡ್ಕೊಂಡಿದ್ದಿ ಏನು ಎಂತು ಹಂಗೆ ಹಿಂಗೆ ಅನ್ಕೊಂಡು ಇನ್ನೂ ಕಾಯ ಕಾಯ ಅಂತಾಳೆ. ಏನು ಮಾಡೋದು ಅಂದ್ಕೊಂಡು ನನಗೆ ತಲೆ ಚಿಟ್ರು ಬಂದಂಗೆ ಆಗೋಯ್ತು. ಅದಕ್ಕೆ ಅವಳು ಹೋದ್ಮೇಲೆ ತಂದು ಕೊಡೋದು ಅಂದ್ಬಿಟ್ಟು ಬಿರಿಯಾನಿ ಮುಡುಗಿ ದೇವಸಿಯ ಅದಕ್ಕೆ ತಕ ಬಂದೆ ಕಣ್ರಪ್ಪ. ಅಯ್ಯೋ ಏನಾದ್ರೆ ಅಲ್ಲಿ ನಮ್ಮ ಕಾಳಿ ಮಾತ್ರ ವರ್ಮ ಮಡಿಕೊಳಕಿಲ್ಲ, ಅಲ್ಲಿದ್ದ ಅಲ್ಲೆಯ ಈಗ ಮಾತಾಡ್ಬಿಡ್ತಾಳೆ. ಇನ್ನು ಅದನ್ನ ಮನ್ಸಲ್ಲಿ ಮಡಿಕೊಂಡು ಸಾಧಿಸ್ಬೇಕು ಅನ್ನೋದು, ದ್ವೇಷಕ್ಕೆ ಕಟ್ಕೋಬೇಕು ಅನ್ನೋದು ಅವಳಲ್ಲಿ ಇಲ್ಲ ಕಣ್ರಪ್ಪ. ಅದು ಒಂದೇ ನನಗೆ ಇಷ್ಟ. ಏನು ಮಾಡಿರಿ, ಅಕ್ಕಪಕ್ಕದಲ್ಲಿ ಚೆನ್ನಾಗಿರ್ಬೇಡ್ದ? ಅದಕ್ಕೆ ನಿಮ್ಮ ರಾಮ್ ತಾತನ್ಗೆ ಹೇಳ್ಬಿಟ್ಟಿರಿ. ಆಮೇಲೆ ಕೆಂಪಿಗೆ ಅವ್ರು ಯಾರಿಗೂ ಗೊತ್ತಾಗ್ಬಾರ್ದು, ಗೊತ್ತಾದ್ರೆ ಸುಮ್ಮನೆ ಬಿಡಕ್ಕಿಲ್ಲ, ಯಾಕೆ ಹೋಗಿದಿ ಅವ್ರ ಮನೆಗೆ ಅನ್ಕೊಂಡು ಬೈತಾರೆ ಕಣ್ರಪ್ಪ. ಯಾರಿಗೂ ಹೇಳಕ್ಕೋಬೇಡಿ ನೀವು, ಸರಿರಾ? ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಬನ್ನಿ ಬನ್ನಿ, ಜಯಕ್ಕನ ಬಿರಿಯಾನಿ ಭಾಳ ಚಂದಗನಾಗ ಮಾಡೋದಕ್ಕೆ ರುಚ್ಕಟ್ಟಾಗಿ ಅವಳು ಚಂದಗನಾಗ ಮಾಡೋದೆ. ಅಯ್ಯೋ ಆಗೆಲ್ಲ ಉಣ್ತಿದ್ದು ಚೆನ್ನಾಗಿದ್ದು. ನಾವು ಹೋಯ್ತಾ ಬತ್ತವ. ಅಯ್ಯೋ ಸಿಕ್ಕಲ್ ಮೇಲಷ್ಟನ್ನ ಜಜ್ಜಿದ್ರು ನನಗಿಲ್ಲ ಅಂತಿತ್ತಿಲ್ಲ ಕಣವ. ಏನು ಮಾಡಿದ್ರು ಕೊಡೋದು ಪಾಪ, ಸುಮ್ಮನೆ ಇಲ್ಲದೆ ಕೇಳಬೇಕು ಜಯಕ್ಕನ ಮೇಗೆ ಎಲ್ಲನೂ ಕೊಡೋದು. ಈಗ ಯಾಕೋ ಆಸಷ್ಟಕ್ಕೆ ದೂರಕ್ಕಾಗ್ಬಿಟ್ಟಿದ್ದು. ಈಗ ಹೆಂಗೋ ಪಾಪ ಮಾಡಿರೋ ತಪ್ಪರು ಮಾಡ್ಕೊಂಡು ಬಂದಾರೆ. ಇನ್ನೇನಾಗಬೇಕು ಇನ್ನೇನಾಗಬೇಕಪ್ಪ, ನನಗೆ ಭಾಳ ಸಂತೋಷ ಆಗೋಯ್ತು ನನಗಂತೂ. ಹ್ಞೂ ಸರಿ ಸರಿ, ಬರ್ತೀವಿ ಮತ್ತೆ. ನಮಸ್ಕಾರ ಕಣಪ್ಪ, ನಮಸ್ಕಾರ.